ಈ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯ ಗಗನ ಕುಸುಮದ ಮಾತು. ಚುನಾವಣೆಯಲ್ಲಿ ಗೆದ್ದ ನಂತರ ಗ್ರಾಮವನ್ನ ಮರೆತು ಹೋಗೋ ನಿರ್ಲಕ್ಷ್ಯ ಧೋರಣೆಯನ್ನ ತೆಗೆದುಕೊಳ್ಳುವಂತ ಅಧಿಕಾರಿಗಳಿಗೆ ವಿದ್ಯಾರ್ಥಿನಿಯೋರ್ವಳು ಶಾಕ್ ನೀಡಿದ್ದಾರೆ. ಪ್ರಧಾನಮಂತ್ರಿಗಳಿಗೆ ಬರೆದು ಪತ್ರವನ್ನ ಜಿಲ್ಲಾಡಳಿತದಲ್ಲಿ ಭಾರಿ ಸಂಚಲನವನ್ನೇ ಮೂಡಿಸಿದ್ದಾಳೆ.
ಗೆ ನರೇಂದ್ರ ಮೋದಿಜಿ, ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ. ಪ್ರೀತಿಯ ಪ್ರಧಾನಮಂತ್ರಿಗಳಿಗೆ ನನ್ನ ಹೆಸರು ನಮನ. ನಾನು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಅಲೇಖಾನ್ ಹೊರಟ್ಟಿಯ ಗೋಪಾಲಗೌಡ ಎಂಬುವವರ ಮಗಳು. ನಾನು ನನ್ನ ಊರಿನಿಂದ ದಿನನಿತ್ಯ ಹೋಗಿ ಬರಲು ಸಾಧ್ಯವಿಲ್ಲದ ಕಾರಣ ಸುಮಾರು 30 ಕಿಲೋಮೀಟರ್ ದೂರ ಇರುವ ಬಿದರಹಳ್ಳಿ ಎಂಬ ಗ್ರಾಮದ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನೀವು ದೇಶದ ಪ್ರಧಾನಿಯಾದ ಬಳಿಕ ಸ್ವಚ್ಛ ಭಾರತ್, ಗ್ರಾಮೀಣಾಭಿವೃದ್ಧಿ, ಭ್ರಷ್ಟಾಚಾರ ನಿರ್ಮೂಲನೆ ಸೇರಿದಂತೆ ಇನ್ನಿತರ ಯೋಜನೆಗಳನ್ನು ಜಾರಿಗೆ ತಂದು ದೇಶದಲ್ಲಿ ಸಂಚಲನ ಮೂಡಿಸಿದ್ದೀರಿ. ಈ ಹಿನ್ನೆಲೆಯಲ್ಲೇ ನಾನು ನನ್ನ ಊರು ಕೂಡ ಮಾದರಿ ಗ್ರಾಮ ಆಗಬಹುದಾ ಅನ್ನೋ ನಿರೀಕ್ಷೆ ಇಟ್ಟುಕೊಂಡು ಈ ಪತ್ರವನ್ನ ಬರೆಯುತ್ತಿದ್ದೇನೆ. ನನ್ನೂರು ಅಲೇಖಾನ್ ಹೊರಟ್ಟಿ. ಸಾರಿಗೆ ಸಮಸ್ಯೆ ಹೇಳತೀರದಾಗಿದೆ. ಕಾಡಿನಂಚಿನಲ್ಲಿರುವ ಗ್ರಾಮ ಆಗಿರೋದ್ರಿಂದ ಕಾಡು ಪ್ರಾಣಿಗಳ ಭೀತಿಯಿಂದ ಜೀವನ ಸಾಗಿಸುತ್ತಿದ್ದೇವೆ. ಯಾರಿಗಾದರೂ ಆರೋಗ್ಯ ಸಮಸ್ಯೆ ಇದ್ರೆ ಅವರನ್ನ ಆಸ್ಪತ್ರೆಗೆ ಕರೆತರಲು ಹರಸಾಹಸ ಪಡಬೇಕು. ಹೀಗೆ ಹತ್ತು ಹಲವಾರು ಸಮಸ್ಯೆಗಳ ಆಗರ ನನ್ನೂರು. ದಯವಿಟ್ಟು ತಾವು ಮನಸ್ಸು ಮಾಡಿ ನನ್ನ ಊರನ್ನ ಕೂಡ ಮಾದರಿ ಗ್ರಾಮವಾಗಿ ಮಾಡುತ್ತೀರಾ ಅಂತ ಆಶಿಸುತ್ತೇನೆ. ನಿಮ್ಮಿಂದ ಉತ್ತರದ ನಿರೀಕ್ಷೆಯಲ್ಲಿಯೂ ಇದ್ದೀನಿ ಸಾರ್. ಇಂತಿ ನಿಮ್ಮ ಪ್ರೀತಿಯ ನಮನ. ಅಲೇಖಾನ್ ಗ್ರಾಮದ ಅಭಿವೃದ್ಧಿಗೆ ಆಗ್ರಹಿಸಿ 10ನೇ ತರಗತಿಯ ವಿದ್ಯಾರ್ಥಿನಿ ನಮನ ಪ್ರಧಾನಿ ನರೇಂದ್ರ ಮೋದಿಗೆ ಅಕ್ಟೋಬರ್ನಲ್ಲಿ ಪತ್ರ ಬರೆದಿದ್ದರು. ಈ ಪತ್ರಕ್ಕೆ ಪ್ರಧಾನಮಂತ್ರಿಗಳ ಕಚೇರಿ ಸ್ಪಂದಿಸಿದ್ದು, ಗ್ರಾಮದ ಅಭಿವೃದ್ಧಿಗೆ ಕ್ರಮ ತೆಗೆದುಕೊಳ್ಳುವಂತೆಯೂ ಡಿಸೆಂಬರ್ 6ರಂದು ಚಿಕ್ಕಮಗಳೂರು ಜಿಲ್ಲಾಡಳಿತ ಕಚೇರಿಗೆ ಪತ್ರ ಬಂದಿದೆ. ಇದು ವಿದ್ಯಾರ್ಥಿನಿ ನಮನಾರಲ್ಲಿ ಹರ್ಷ ಮೂಡಿಸಿದೆ.
ನಮ್ಮೂರಿನಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಲೆಟ್ರ್ ಬರಿಬೇಕು ಅನಿಸ್ತು ನನಗೆ. ರೋಡ್ ಸರಿ ಇಲ್ಲ, ಆ ಸ್ಟಾಪಲ್ಲಿ ಹೋಗಿ ನಿಂತ್ಕೊಂಡ್ವಿ ಅಂತ ಹೇಳಿದ್ರೆ ಬಸ್ಸೇ ನಮಗೆ ಇದನ್ನ ಕೊಡೋದೇ ಇಲ್ಲ, ಸ್ಟಾಪೇ ಕೊಡೋದಿಲ್ಲ, ಹಂಗೆ ಹೋಗ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ನಮಗೆ ಫೋನ್ ಮಾಡಿಬಿಟ್ಟು ಯಾರಿಗಾದ್ರೂ ಹುಷಾರಿಲ್ಲ ಅಂತ ತಿಳಿಸೋಣ ಅಂತ ಹೇಳಿದ್ರೆ ಹಾಸ್ಪಿಟ್ಲ್ ಫೆಸಿಲಿಟೀಸ್ಗೋಸ್ಕರ 15 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ನಮ್ದು ಅಲ್ಲಿ ಹೋಗ್ಬೇಕಂದ್ರೆ ಹಾಸ್ಪಿಟ್ಲಿಗೆ. ರೋಡಿಂದ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ, ಯಾರೂ ಬರೋದು ಇಲ್ಲ ಇಲ್ಲಿ. ಎಷ್ಟೋ ಜನರಿಗೆ ಮದುವೆನೂ ಆಗೋದಿಲ್ಲ ಇದರ ವಿಷಯದಿಂದನೇ. ಇಲ್ಲಿ ಮೇನ್ ಆಕ್ಯುಪೇಷನ್ ಅಂದರೆ ಕೃಷಿ ಮಾಡ್ಕೊಂಡಿದ್ದಾರೆ. ಕೃಷಿ ಮಾಡ್ಕೊಂಡಿದ್ರೆ ಕೃಷಿನೇ ಇದಾಗ್ತಾ ಇದೆ. ಕಾಡು ಪ್ರಾಣಿಗಳು ಬಂದ್ಬಿಟ್ಟು ಹಾಳು ಮಾಡ್ತವೆ. ಮಳೆಗಾಲ ಬರುತ್ತಲ್ಲ, ಆ ಟೈಮಲ್ಲಿ ಒಂದ್ಸಲಿ ಕರೆಂಟ್ ತೆಗೆದ್ರು ಅಂತ ಹೇಳಿದ್ರೆ ತಿಂಗ್ಳಾನ್ಗಟ್ಲೆ ಕೊಡೋದೇ ಇಲ್ಲ. ನಾನು 6/10/2016ರಂದು ಲೆಟ್ರು ಬರೆದೆ. ಲೆಟ್ರು ಬರೆದಿದ್ದಕ್ಕೆ ನಾನು ಅಂದ್ಕೊಂಡಿರ್ಲಿಲ್ಲ ಅವರು ಇದು ಮಾಡ್ತಾರೆ ಅಂತ ಬಿಟ್ಟು. ಅಂತ ಕಾಮನ್ ಸ್ಟೂಡೆಂಟಿಗೆ ಇಲ್ಲಿ ಯಾರು ಕ್ಯಾರೆ ಅನ್ನೋದಿಲ್ಲ, ಅಂಥದ್ರಲ್ಲಿ ಅಂಥವ್ರು ಇದು ಮಾಡಿದ್ದಕ್ಕೆ ನಂಗೆ ತುಂಬ ಖುಷಿ ಆಗ್ತದೆ.
ಇನ್ನು ನಮನ ಪತ್ರಕ್ಕೆ ಪ್ರಧಾನಿ ಕಚೇರಿ ಸ್ಪಂದಿಸಿರೋದು ಗ್ರಾಮಸ್ಥರ ಖುಷಿಗೂ ಕಾರಣವಾಗಿದೆ.
ಅಧಿಕಾರಿಗಳಿಗೆಲ್ಲ ಹೇಳಿದ್ದೀವಿ, ಅವರು ಒಂದು ಯಾವುದೋ ಒಂದು ಮಾಹಿತಿಗಳನ್ನ ಕೊಟ್ಟಿಲ್ಲ. ಹಾಗೆಯೇ 2 ಸರಿ ಎಲೆಕ್ಷನ್ ಬ್ಯಾನ್ ಮಾಡಿದ್ದು, ಅದಕ್ಕೂ ಯಾರು DC ಒಂದು ಸರಿ ಬಂದು ಹೋದರು, ಆಯಿತು ನಿಮಗೆ ಸ್ಯಾಂಕ್ಷನ್ ಮಾಡ್ತೀವಿ ಅಂದರೆ ಇವತ್ತಿನವರೆಗೂ ನಮ್ಗೆ ತಲೆ ಹಾಕಿಲ್ಲ. ಬಂದು ಊರಿಗೆ ಬರಬೇಕು ಅಂದರೆ ಒಂದು ಹೆಣ್ಣು ಕೇಳಕ್ಕೆ ಬರಬೇಕು ಅಂದರೆ ಆ ಊರಿಗೆ ಹೆಣ್ಣು ಕೊಡಬೇಕಾ ನಿಮಗೆ, ಆ ಊರು ತುಂಬ ಕಷ್ಟ ಇದೆ ಅಂತಾರೆ. ಅದಕ್ಕಾಗಿ ನಮಗೆ ತುಂಬ ಬೇಸರ ಆಗಿದೆ. ಸ್ಕೂಲ್ ಇಲ್ಲ, ಮತ್ತು ಮಕ್ಕಳದು ಹೊರಗಡೆ ಬಿಟ್ಕೊಂಡು ನಾವು ಮಕ್ಕಳಲ್ಲಿ ತುಂಬ ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ. ಮಕ್ಕಳಲ್ಲಿ ಪ್ರೀತಿ ಇಲ್ಲ. ಹಾಗೆಯೇ ಸ್ಕೂಲಿಂದು ಮತ್ತು ಮೂಲಸೌಕರ್ಯ, ಆಸ್ಪತ್ರೆದು ಅಷ್ಟೇ, ಈ ಆಸ್ಪತ್ರೆ ನಮ್ಮ ಊರಿಗಿಲ್ಲ. ಆಸ್ಪತ್ರೆನೂ ಒಂದು ವ್ಯವಸ್ಥೆ ಏನಾದ್ರು ಚಿಕ್ಕದಾಗಾದ್ರು ಮಾಡಿಕೊಡ್ಬೇಕು. ನಮ್ಗೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಪ್ರಧಾನಿ ಕಚೇರಿಯಿಂದ ಬಂದ ಪತ್ರದಿಂದ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡುವಂತೆ ರಾಜ್ಯ ಸರ್ಕಾರಕ್ಕೂ ಪತ್ರ ಬರೆದಿದ್ದಾರೆ. ಸದ್ಯ ಅಭಿವೃದ್ಧಿಯ ಜಪ ಮಾಡುತ್ತಿರುವ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಅದನ್ನ ಯಾವ ರೀತಿ ಕಾರ್ಯಗತಗೊಳಿಸುತ್ತಾರೋ ಕಾದು ನೋಡಬೇಕಿದೆ. ಚಿಕ್ಕಮಗಳೂರಿನಿಂದ ಕ್ಯಾಮರಾಮನ್ ಶಶಿ ಜೊತೆಗೆ ಆಲ್ದೂರು ಕಿರಣ್, ಸುವರ್ಣ ನ್ಯೂಸ್.